ನಮಸ್ಕಾರ, ನಾನು ನಿಮ್ಮ ಕಸನಹಳ್ಳಿ ರಮೇಶ್ ಮಾತಾಡೋದು. ನಾವಿವತ್ತು ವಾಣಿ ವಿಲಾಸ ಸಾಗರ ಜಲಾಶಯದ ಕೋಡಿ ಬಳಿಯಲ್ಲಿದ್ದೀವಿ. ಕೋಡಿ ಬೀಳಲು ಇನ್ನೂ 3 ಇಂಚು ಬಾಕಿ ಇದೆ. 3 ಇಂಚು ತುಂಬಬೇಕಂದ್ರೂ ಕನಿಷ್ಠ ಒಂದೊಂದು ಇಂಚು ಬರ್ಬೇಕಂದ್ರೂ 3 ದಿವಸ 4 ದಿವಸ ಆಗುತ್ತೆ. ಕನಿಷ್ಠ 10-12 ದಿವಸ ಬೇಕಾಗ್ತತೆ. ಅಥವಾ ಬಹುಶಃ ಮುಂದಿನ ಏನು ಸಂಕ್ರಾಂತಿ ಕಳೆದ ನಂತರ 15, 16, 17 ವರ್ಷತಿ ತುಂಬೋದು. ಈಗಾಗಲೇ ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಕೋಡಿ ಬಿದ್ದಿದೆ, ಹರಿತಾ ಇದೆ ಅಂತೇಳಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ದಯವಿಟ್ಟು ಯಾರೇ ಆಗಲಿ ಸುಳ್ಳು ಸುದ್ದಿಗಳಿಗೆ, ವದಂತಿಗಳಿಗೆ ಕಿವಿಗೊಡಬೇಡಿ. ವಾಣಿ ವಿಲಾಸ ಸಾಗರ ಜಲಾಶಯ ತುಂಬೋದಕ್ಕೆ ಇನ್ನೂ ಸಮಯ ಬೇಕು. ತುಂಬಿದ ನಂತರ ನಾವೇ ಖುದ್ದಾಗಿ ಬಂದು ಇಲ್ಲಿ ನಿಮಗೆ ಲೈವ್ ಆಗಿ ದರ್ಶನ ಮಾಡಿಸ್ತೀವಿ. ಜೊತೆಗೆ ಸರ್ಕಾರದ ನೀರಾವರಿ ಇಲಾಖೆಯವರು ಸಹ ಅದನ್ನು ತೋರಿಸ್ತಾರೆ. ಈ ತಿಂಗಳು 31ರವರೆಗೂ, ಜನವರಿ 31ರವರೆಗೂ ನೀರು ಹರಿಸ್ತಾರೆ. ಆ ನೀರು ಹರಿಸಿದ್ದು ಇಲ್ಲಿಂದ ಎಲ್ಲ ವೇದಾವತಿ ನದಿಗೆ ನಿರ್ಮಿಸಿರುವಂಥ ಚೆಕ್ ಡ್ಯಾಮ್ಗಳು ತುಂಬಿ ಮತ್ತು ಚಳ್ಳಕೆರೆ, ಮೊಳಕಾಲ್ಮೂರು ಭಾಗಗಳಿಗೂ ನೀರು ಹರಿತೈತೆ. ಯಾವುದೇ ಗೊಂದಲ ಇಲ್ಲ. ಸುಳ್ಳು ಸುದ್ದಿಗಳನ್ನು ನಂಬಬೇಡಿ, ಸುಳ್ಳು ಸುದ್ದಿಗಳನ್ನು ಹರಿಸಬೇಡಿ ಅಂತೇಳಿ ಈ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ.